Sankshipta Shri Shivapurana Shri Rudra Samhita. ಶುಕ್ರಾಚಾರ್ಯರ ಘೋರ ತಪಸ್ಸು, ಅಷ್ಟಮೂರ್ತಿಯಷ್ಟಕ ಸ್ತೋತ್ರದಿಂದ ಅವನನ್ನು ಸ್ತುತಿಸುವುದು, ಶಿವನು ಒಲಿದು ಅವನಿಗೆ ಮೃತ ಸಂಜೀವಿನಿ ವಿದ್ಯೆಯನ್ನು ಕರುಣಿಸುವುದು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಮುನಿವರ ಶುಕ್ರಾಚಾರ್ಯರಿಗೆ ಶಿವನಿಂದ ಮೃತ್ಯುಂಜಯ ಎಂಬ ಮೃತ್ಯುವನ್ನು ಪ್ರಶಮನಗೊಳಿಸುವ ಪರಾವಿದ್ಯೆ ಹೇಗೆ ಪ್ರಾಪ್ತವಾಗಿತ್ತು ಎಂಬುದನ್ನು ವರ್ಣಿಸುವೆನು, ಕೇಳು. ಹಿಂದಿನ ಕಾಲದಲ್ಲಿ ಈ ಭೃಗುನಂದನನು ವಾರಣಾಸಿಪುರಕ್ಕೆ ಹೋಗಿ ಪ್ರಭಾವಶಾಲಿ ವಿಶ್ವನಾಥನನ್ನು ಧ್ಯಾನಿಸುತ್ತಾ ಬಹಳ ಕಾಲದವರೆಗೆ ಘೋರ ತಪಸ್ಸನ್ನು ಮಾಡಿದ್ದನು. ವೇದವ್ಯಾಸರೇ, ಆಗ ಅವರು ಅಲ್ಲಿ ಒಂದು ಶಿವಲಿಂಗವನ್ನು ಸ್ಥಾಪಿಸಿ ಅದರ ಮುಂದುಗಡೆಯೇ ಒಂದು ಪರಮರಮಣೀಯ ಕಲ್ಯಾಣಿಯನ್ನು ಮಾಡಿಸಿದ್ದರು. ಮತ್ತೆ ಪ್ರಯತ್ನಪೂರ್ವಕ ಆ ದೇವೇಶ್ವರನಿಗೆ ಒಂದು ಲಕ್ಷ ಬಾರಿ ದೊನ್ನೆ ತುಂಬ ಪಂಚಾಮೃತದಿಂದ ಹಾಗೂ ಅನೇಕ ಸುಗಂಧಿತ ದ್ರವ್ಯಗಳಿಂದ ಅಭಿಷೇಕ ಮಾಡಿದನು. ಬಳಿಕ ಒಂದು ಸಾವಿರ ಬಾರಿ ಪರಮ ಪ್ರೀತಿಯಿಂದ ಚಂದನ, ಯಕ್ಷಕರ್ದಮ ಅಂದರೆ ಇದೊಂದು ಪ್ರಕಾರದ ಅಂಗಲೇಪ, ಇದನ್ನು ಕರ್ಪೂರ, ಅಗರು, ಕಸ್ತೂರಿ, ಕಂಕೋಲಗಳನ್ನು ಬೆರೆಸಿ ತಯಾರಿಸಲಾಗುತ್ತದೆ ಮತ್ತು ಸುಗಂಧಿತ ಅಂಗಲೇಪವನ್ನು ಲಿಂಗಕ್ಕೆ ಹಚ್ಚಿದರು. ಆನಂತರ ಸಾವಧಾನವಾಗಿ ಪರಮ ಪ್ರೇಮದಿಂದ ರಾಜಚಂಪಕ, ಧತ್ತೂರ, ಕಣಗಿಲೆ, ಕಮಲ, ಮಾಲತಿ, ಕರ್ಣಿಕಾರ, ಕದಂಬ, ಅಶೋಕ, ಉತ್ಪಲ, ಮಲ್ಲಿಗೆ, ಶತಪತ್ರ ಪುಷ್ಪ, ಸಿಂಧುವಾರ, ಮುತ್ತುಗ, ಬಂಧೂಕ ಪುಷ್ಪ, ಪುನ್ನಾಗ, ನಾಗಕೇಸರ, ಕೇಸರ, ನವಮಲ್ಲಿಕ, ರಕ್ತದಳ, ಕುಂದ, ಮುಚುಕುಂದ, ಮಂದಾರ, ಬಿಲ್ವಪತ್ರ, ಮರಗ, ವೃಕ ಅಂದರೆ ಧೂಪ, ದವನ, ಅತ್ಯಂತ ಸುಂದರ ಆಮ್ರಪಲ್ಲವ, ತುಳಸಿ, ಬೃಹತ್ಪತ್ರಿ, ಕುಶಾಂಕು, ನಂದಾವರ್ತ, ಅಗಸ್ತ್ಯ, ತಾಳೆ, ದೇವದಾರು, ದುರ್ವಾಂಕುರ, ಕುರಂಟಕ ಇವುಗಳಲ್ಲಿ ಪ್ರತಿಯೊಂದು ಪುಷ್ಪಪತ್ರಗಳಿಂದ ಮತ್ತು ಸುಂದರ ಕಮಲಗಳಿಂದ ಶಂಕರನನ್ನು ವಿಧಿವತ್ತಾಗಿ ಅರ್ಚನೆ ಮಾಡಿದರು. ಅನೇಕ ಉಪಹಾರಗಳನ್ನು ಅರ್ಪಿಸಿದರು. ಶಿವಲಿಂಗದ ಮುಂದೆ ಕುಣಿಯುತ್ತಾ ಶಿವ ಸಹಸ್ರನಾಮ ಹಾಗೂ ಇತರ ಸ್ತೋತ್ರಗಳನ್ನು ಹಾಡುತ್ತಾ ಶಂಕರನನ್ನು ಸ್ತುತಿಸಿದರು. ಹೀಗೆ ಶುಕ್ರಾಚಾರ್ಯರು ಐದು ಸಾವಿರ ವರ್ಷಗಳವರೆಗೆ ನಾನಾ ವಿಧದಿಂದ ವಿಧಿವತ್ತಾಗಿ ಮಹೇಶ್ವರನನ್ನು ಪೂಜಿಸುತ್ತಾ ಇದ್ದರು. ಆದರೂ ಅವರಿಗೆ ಕಿಂಚಿತ್ತಾದರೂ ವರವನ್ನು ಕೊಡಲು ಉದ್ಯುಕ್ತನಾಗದಿದ್ದಾಗ ಅವರು ಇನ್ನೊಂದು ಅತ್ಯಂತ ದುಸ್ಸಹ ಹಾಗೂ ಘೋರ ನಿಯಮವನ್ನು ಆಶ್ರಯಿಸಿದರು. ಆಗ ಶುಕ್ರಾಚಾರ್ಯರು ಇಂದ್ರಿಯಗಳ ಸಹಿತ ಮನಸ್ಸಿನ ಅತ್ಯಂತ ಚಂಚಲತಾ ಮಹಾದೋಷವನ್ನು ಪದೇ ಪದೇ ಭಾವರೂಪಿ ಜಲದಿಂದ ತೊಳೆದು ಬಿಟ್ಟರು. ಹೀಗೆ ಚಿತ್ತರತ್ನವನ್ನು ನಿರ್ಮಲಗೊಳಿಸಿ ಅದನ್ನು ಪಿನಾಕಧಾರಿ ಶಿವನಿಗೆ ಅರ್ಪಿಸಿದರು ಹಾಗೂ ಧೂಮ ಕಣಗಳನ್ನು ಸೇವಿಸುತ್ತಾ ತಪಸ್ಸಿಗೆ ತೊಡಗಿದರು. ಹೀಗೆ ದೃಢ ಚಿತ್ತದಿಂದ ಘೋರ ತಪಸ್ಸು ಮಾಡುವುದನ್ನು ನೋಡಿ ಮಹೇಶ್ವರನು ಅವರ ಮೇಲೆ ಪ್ರಸನ್ನನಾದನು. ಮತ್ತೆ ದಕ್ಷಕನ್ಯೆ ಪಾರ್ವತಿಯ ಸ್ವಾಮಿ, ಸಾವಿರಾರು ಸೂರ್ಯರಿಂದಲೂ ಮಿಗಿಲಾದ ಅಂಗಕಾಂತಿಯುಳ್ಳ ಸಾಕ್ಷಾತ್ ವಿರೂಪಾಕ್ಷ ಶಂಕರನು ಆ ಲಿಂಗದಿಂದ ಪ್ರತ್ಯಕ್ಷನಾಗಿ ಶುಕ್ರನಲ್ಲಿ ಇಂತೆಂದನು.
ಮಹೇಶ್ವರನು ಹೇಳಿದನು, ಮಹಾನುಭಾವನಾದ ಭೃಗುನಂದನನೇ, ನೀನು ತಪಸ್ಸಿನ ನಿಧಿಯಾಗಿರುವೆ. ಮಹಾಮುನಿಯೇ, ನಾನು ನಿನ್ನ ಈ ಅವಿಚ್ಛಿನ್ನ ತಪಸ್ಸಿನಿಂದ ವಿಶೇಷವಾಗಿ ಪ್ರಸನ್ನನಾಗಿರುವೆನು. ಭಾರ್ಗವನೇ, ನೀನು ನಿನ್ನ ಎಲ್ಲ ಮನೋವಾಂಛಿತ ವರವನ್ನು ಬೇಡಿಕೋ. ನಾನು ಪ್ರೀತಿಯಿಂದ ನಿನ್ನ ಎಲ್ಲ ಮನೋರಥವನ್ನು ಪೂರ್ಣಗೊಳಿಸುವೆನು. ಈಗ ನಿನಗೆ ಎಲ್ಲವನ್ನೂ ಕೊಡುವೆನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಈ ಪರಮ ಸುಖದಾಯಕ ಹಾಗೂ ಉತ್ತಮ ವಚನವನ್ನು ಕೇಳಿ ಶುಕ್ರಾಚಾರ್ಯರು ಸಂತೋಷಗೊಂಡು ಆನಂದ ಸಾಗರದಲ್ಲಿ ಮುಳುಗಿದರು. ಆ ಕಮಲನಯನ ದ್ವಿಜವರ ಶುಕ್ರನ ಶರೀರವು ಪರಮಾನಂದದಿಂದ ಪುಳಕಿತವಾಯಿತು. ಆಗ ಅವರು ಹರ್ಷದಿಂದ ಶಂಭುವಿನ ಚರಣಗಳಲ್ಲಿ ನಮಸ್ಕರಿಸಿದರು. ಆಗ ಅವರ ಕಣ್ಣುಗಳು ಹರ್ಷದಿಂದ ಅರಳಿದವು. ಮತ್ತೆ ಅವರು ಶಿರದ ಮೇಲೆ ಅಂಜಲಿಯನ್ನಿಟ್ಟುಕೊಂಡು ಜಯ ಜಯಕಾರ ಮಾಡುತ್ತಾ ಅಷ್ಟಮೂರ್ತಿಧಾರಿ ಅಂದರೆ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಯಜಮಾನ, ಚಂದ್ರ ಮತ್ತು ಸೂರ್ಯ ಇವುಗಳಲ್ಲಿ ಅಧಿಷ್ಠಿತ ಶರ್ವ, ಭವ, ರುದ್ರ, ಉಗ್ರ, ಭೀಮ, ಪಶುಪತಿ, ಮಹಾದೇವ ಹಾಗೂ ಈಶಾನ ಇವು ಅಷ್ಟಮೂರ್ತಿಗಳ ಹೆಸರುಗಳಾಗಿವೆ. ಅಷ್ಟಮೂರ್ತಿಧಾರಿ ವರದಾಯಕ ಶಿವನನ್ನು ಸ್ತುತಿಸತೊಡಗಿದರು. ಸೂರ್ಯ ಸ್ವರೂಪಿ ಭಗವಂತನೇ, ನೀನು ಮೂರು ಲೋಕಗಳ ಹಿತಕ್ಕಾಗಿ ಆಕಾಶದಲ್ಲಿ ಪ್ರಕಾಶಿತನಾಗುವೆ ಮತ್ತು ತನ್ನ ಕಿರಣಗಳಿಂದ ಸಮಸ್ತ ಅಂಧಕಾರವನ್ನು ಹೊಡೆದೋಡಿಸಿ ರಾತ್ರಿಯಲ್ಲಿ ಸಂಚರಿಸುವ ಅಸುರರ ಮನೋರಥಗಳನ್ನು ನಷ್ಟವಾಗಿಸಿ ಬಿಡುವೆ. ಜಗದೀಶ್ವರನೇ, ನಿನಗೆ ನಮಸ್ಕಾರಗಳು. ಘೋರ ಅಂಧಕಾರಕ್ಕಾಗಿ ಚಂದ್ರಸ್ವರೂಪಿ ಶಂಕರನೇ, ನೀನು ಅಮೃತದ ಪ್ರವಾಹದಿಂದ ಪರಿಪೂರ್ಣನು ಹಾಗೂ ಜಗತ್ತಿನ ಎಲ್ಲ ಪ್ರಾಣಿಗಳ ನೇತ್ರನಾಗಿರುವೆ. ನೀನು ನಿನ್ನ ಎಲ್ಲೆಯಿಲ್ಲದ ಕಿರಣಗಳಿಂದ ಆಕಾಶದಲ್ಲಿ ಮತ್ತು ಭೂತಳದಲ್ಲಿ ಅಪಾರ ಪ್ರಕಾಶವನ್ನು ಹರಡುವೆ. ಅವರಿಂದ ಎಲ್ಲ ಅಂಧಕಾರವೂ ದೂರವಾಗುತ್ತದೆ. ನಿನಗೆ ನಮಸ್ಕಾರ. ಸರ್ವವ್ಯಾಪಿಯೇ, ನೀನು ಪಾವನ ಪಥ ಯೋಗ ಮಾರ್ಗದ ಆಶ್ರಯ ಪಡೆಯುವವರಿಗೆ ಸದಾ ಗತಿ ಮತ್ತು ಉಪಾಸ್ಯ ದೇವನಾಗಿರುವೆ. ಭುವನ ಜೀವನನೇ, ನೀನಲ್ಲದೆ ಈ ಲೋಕದಲ್ಲಿ ಯಾರು ತಾನೇ ಜೀವಿಸಿ ಇರಬಲ್ಲರು? ಸರ್ಪಕುಲ ಸಂತೋಷದಾತನೇ, ನೀನು ನಿಶ್ಚಲ ವಾಯುರೂಪದಿಂದ ಸಮಸ್ತ ಪ್ರಾಣಿಗಳನ್ನು ವೃದ್ಧಿ ಮಾಡುವವನು. ನಿನಗೆ ನಮಸ್ಕಾರಗಳು. ವಿಶ್ವದ ಏಕಮಾತ್ರ ಪಾವನಕರ್ತನೇ, ನೀನು ಶರಣಾಗತ ರಕ್ಷಕ ಮತ್ತು ಅಗ್ನಿಯ ಏಕಮಾತ್ರ ಶಕ್ತಿಯಾಗಿರುವೆ. ಪಾವಕನು ನಿನ್ನದೇ ಸ್ವರೂಪನಾಗಿರುವನು. ನೀನಲ್ಲದೆ ಮೃತರ ವಾಸ್ತವಿಕ ದಿವ್ಯ ಕಾರ್ಯವಾದ ದಾಹವೇ ಆದಿ ಆಗಲಾರದು. ಜಗತ್ತಿನ ಅಂತರಾತ್ಮನೇ, ನೀನು ಪ್ರಾಣಶಕ್ತಿಯ ದಾತೃನು, ಜಗತ್ ಸ್ವರೂಪನು, ಹೆಜ್ಜೆ ಹೆಜ್ಜೆಗೆ ಶಾಂತಿಯನ್ನು ಕರುಣಿಸುವವನೂ ಆಗಿರುವೆ. ನಿನ್ನ ಚರಣಗಳಲ್ಲಿ ನಾನು ಶಿರವನ್ನು ಚಾಚುವೆನು. ಜಲಸ್ವರೂಪಿ ಪರಮೇಶ್ವರನೇ, ನೀನು ನಿಶ್ಚಯವಾಗಿಯೂ ಜಗತ್ತಿನ ಪವಿತ್ರ ಕರ್ತೃನು ಹಾಗೂ ಚಿತ್ರ ವಿಚಿತ್ರ ಸುಂದರ ಚರಿತ್ರವನ್ನು ಮಾಡುವವನಾಗಿರುವೆ.
ವಿಶ್ವನಾಥನೇ, ನೀರಿನಲ್ಲಿ ಸ್ನಾನ ಮಾಡುವುದರಿಂದ ನೀನು ವಿಶ್ವವನ್ನು ನಿರ್ಮಲ ಹಾಗೂ ಪವಿತ್ರಗೊಳಿಸುವೆ. ಅದಕ್ಕಾಗಿ ನಿನಗೆ ನಮಸ್ಕಾರಗಳು. ಆಕಾಶ ಸ್ವರೂಪಿ ಈಶ್ವರನೇ, ನಿನ್ನಿಂದ ಅವಕಾಶವನ್ನು ಪಡೆದ ಕಾರಣ ಈ ವಿಶ್ವವು ಒಳಗೆ ಹೊರಗೆ ವಿಕಸಿತವಾಗಿ ಸದಾ ಸ್ವಾಭಾವಿಕವಾಗಿ ಶ್ವಾಸವನ್ನು ತೆಗೆದುಕೊಳ್ಳುತ್ತದೆ. ಅರ್ಥಾತ್ ಇದರ ಪರಂಪರೆ ನಡೆಯುತ್ತಾ ಇರುತ್ತದೆ. ನಿನ್ನಿಂದ ಇದು ಸಂಕುಚಿತವೂ ಆಗುತ್ತದೆ, ಅಂದರೆ ನಷ್ಟವಾಗುತ್ತದೆ. ಅದಕ್ಕಾಗಿ ದಯಾಳು ಭಗವಂತನೇ, ನಾನು ನಿನ್ನ ಮುಂದೆ ನತಮಸ್ತಕನಾಗಿರುವೆನು. ವಿಶ್ವಂಭರಾತ್ಮಕನೇ, ನೀನೇ ಈ ವಿಶ್ವದ ಭರಣ ಪೋಷಣ ಮಾಡುತ್ತಿರುವೆ. ಸರ್ವವ್ಯಾಪಿಯೇ, ನೀನಲ್ಲದೆ ಬೇರೆ ಯಾರೂ ಅಜ್ಞಾನಾಂಧಕಾರವನ್ನು ದೂರಗೊಳಿಸಲು ಸಮರ್ಥನಿರುವನು. ಆದ್ದರಿಂದ ವಿಶ್ವನಾಥನೇ, ನೀನು ನನ್ನ ಅಜ್ಞಾನರೂಪಿ ಕತ್ತಲೆಯನ್ನು ವಿನಾಶಗೊಳಿಸು. ನಾಗಭೂಷಣನೇ, ನೀನು ಸ್ತವನೀಯ ಪುರುಷರಲ್ಲಿ ಅತಿಶ್ರೇಷ್ಠನಾಗಿರುವೆ. ಅದಕ್ಕಾಗಿ ಪರಾತ್ಪರ ಪ್ರಭುವಾದ ನಿನಗೆ ಪದೇ ಪದೇ ಪ್ರಣಾಮ ಮಾಡುತ್ತೇನೆ. ಆತ್ಮಸ್ವರೂಪಿ ಶಂಕರನೇ, ನೀನು ಸಮಸ್ತ ಪ್ರಾಣಿಗಳ ಅಂತರಾತ್ಮನಲ್ಲಿ ವಾಸಿಸುವವನು, ಪ್ರತಿಯೊಂದು ರೂಪದಲ್ಲಿಯೂ ವ್ಯಾಪ್ತನೂ ಆಗಿರುವೆ. ನಾನು ಪರಮಾತ್ಮನಾದ ನಿನ್ನವನಾಗಿರುವೆನು. ಅಷ್ಟಮೂರ್ತಿಯೇ, ನಿನ್ನ ಈ ರೂಪ ಪರಂಪರೆಯಿಂದ ಈ ಚರಾಚರ ವಿಶ್ವವು ವಿಸ್ತಾರಗೊಂಡಿದೆ. ಆದ್ದರಿಂದ ನಾನು ಸದಾ ನಿನಗೆ ನಮಸ್ಕರಿಸುತ್ತಿದ್ದೇನೆ. ಮುಕ್ತ ಪುರುಷರ ಬಂಧುವೇ, ನೀನು ವಿಶ್ವದ ಸಮಸ್ತ ಪ್ರಾಣಿಗಳ ಸ್ವರೂಪನು, ಪ್ರಣತ ಜನರ ಸಂಪೂರ್ಣ ಯೋಗಕ್ಷೇಮದ ನಿರ್ವಾಹ ಮಾಡುವವನು, ಪರಮಾರ್ಥ ಸ್ವರೂಪನೂ ಆಗಿರುವೆ. ನೀನು ಈ ಅಷ್ಟಮೂರ್ತಿಗಳಿಂದ ಕೂಡಿಕೊಂಡು ಹರಡಿಕೊಂಡಿರುವ ಈ ವಿಶ್ವವನ್ನು ಚೆನ್ನಾಗಿ ವಿಸ್ತರಿಸುತ್ತಿರುವೆ. ಆದ್ದರಿಂದ ನಿನಗೆ ನನ್ನ ವಂದನೆಗಳು. ಸನತ್ಕುಮಾರರು ಹೇಳುತ್ತಾರೆ, ಮುನಿವರ್ಯನೇ, ಭೃಗುನಂದನ ಶುಕ್ರನು ಈ ಪ್ರಕಾರ ಅಷ್ಟಮೂರ್ತ್ಯಷ್ಟಕ ಸ್ತೋತ್ರದಿಂದ ಶಿವನನ್ನು ಸ್ತುತಿಸಿ ಭೂಮಿಯಲ್ಲಿ ಮಸ್ತಕವನ್ನು ಚಾಚಿ ಪದೇ ಪದೇ ನಮಸ್ಕಾರ ಮಾಡಿದನು. ಅಮಿತ ತೇಜಸ್ವಿ ಭಾರ್ಗವನು ಮಹಾದೇವನನ್ನು ಸ್ತುತಿಸಿದಾಗ ಶಿವನು ಚರಣಗಳಲ್ಲಿ ಬಿದ್ದಿರುವ ಆ ದ್ವಿಜವರನನ್ನು ಎರಡೂ ಕೈಗಳಿಂದ ಎಬ್ಬಿಸಿಕೊಂಡು ಪರಮ ಪ್ರೇಮಪೂರ್ವಕ ಮೇಘಗರ್ಜನೆಯಂತೆ ಗಂಭೀರ ಹಾಗೂ ಮಧುರವಾಣಿಯಿಂದ ನುಡಿದನು. ಆಗ ಶಂಕರನ ದಂತಪಂಕ್ತಿಯ ಕಾಂತಿಯಿಂದ ದಶ ದಿಕ್ಕುಗಳು ಪ್ರಕಾಶಿತವಾದವು. ಮಹಾದೇವನು ಹೇಳಿದನು, ವಿಪ್ರವರ ಕವಿಯೇ, ನೀನು ನನ್ನ ಪಾವನ ಭಕ್ತನಾಗಿರುವೆ. ಅಯ್ಯ, ನಿನ್ನ ಈ ಉಗ್ರ ತಪಸ್ಸಿನಿಂದ, ಉತ್ತಮ ಆಚರಣೆಯಿಂದ, ಲಿಂಗ ಸ್ಥಾಪನಾ ಜನ್ಯ ಪುಣ್ಯದಿಂದ, ಲಿಂಗದ ಆರಾಧನೆ ಮಾಡಿದ್ದರಿಂದ, ಚಿತ್ತದ ಉಪಹಾರ ಪ್ರದಾನ ಮಾಡಿದ್ದರಿಂದ, ಪವಿತ್ರ ಅಟಲ ಭಾವದಿಂದ, ಅವಿಮುಕ್ತ ಮಹಾಕ್ಷೇತ್ರ ಕಾಶಿಯಲ್ಲಿ ಪಾವನ ಆಚರಣೆಯಿಂದ ನಾನು ನಿನ್ನನ್ನು ಪುತ್ರ ರೂಪದಿಂದ ನೋಡುವೆನು. ಆದ್ದರಿಂದ ನಿನಗೆ ಕೊಡದಿರುವುದು ನನ್ನ ಬಳಿ ಏನೂ ಇಲ್ಲ. ನೀನು ನಿನ್ನ ಇದೇ ಶರೀರದಿಂದ ನನ್ನ ಉದರ ಗಹ್ವರದಲ್ಲಿ ಪ್ರವೇಶಿಸುವೆ ಹಾಗೂ ನನ್ನ ಶ್ರೇಷ್ಠ ಇಂದ್ರಿಯ ಮಾರ್ಗದಿಂದ ಹೊರಬಂದು ಪುತ್ರ ರೂಪದಲ್ಲಿ ಜನ್ಮಗ್ರಹಣ ಮಾಡುವೆ. ಮಹಾಶುಚಿಯೇ, ನನ್ನ ಬಳಿಯಲ್ಲಿ ಇರುವ ಮೃತ ಸಂಜೀವಿನಿ ಎಂಬ ವಿದ್ಯೆಯನ್ನು ನಾನೇ ನನ್ನ ಮಹಾತಪೋಬಲದಿಂದ ನಿರ್ಮಿಸಿರುವೆನು. ಆ ಮಹಾಮಂತ್ರ ಸ್ವರೂಪಿ ವಿದ್ಯೆಯನ್ನು ಎಂದು ನಾನು ನಿನಗೆ ಕರುಣಿಸುವೆನು. ಏಕೆಂದರೆ ನೀನು ಪವಿತ್ರ ತಪಸ್ಸಿನ ನಿಧಿಯಾಗಿರುವೆ. ಆದ್ದರಿಂದ ಆ ವಿದ್ಯೆಯನ್ನು ಧರಿಸುವ ಯೋಗ್ಯತೆಯು ನಿನ್ನಲ್ಲಿ ಇದೆ. ನೀನು ನಿಯಮಪೂರ್ವಕವಾಗಿ ಯಾರ ಯಾರ ಉದ್ದೇಶದಿಂದ ವಿದ್ಯೇಶ್ವರನ ಈ ಶ್ರೇಷ್ಠ ವಿದ್ಯೆಯನ್ನು ಪ್ರಯೋಗಿಸುವೆಯೋ ಅವರು ನಿಶ್ಚಯವಾಗಿಯೂ ಜೀವಿತರಾಗುವರು. ಇದು ಸರ್ವಥಾ ಸತ್ಯವಾಗಿದೆ. ನೀನು ಆಕಾಶದಲ್ಲಿ ಅತ್ಯಂತ ಕಾಂತಿಯುಕ್ತ ತಾರೆಯ ರೂಪದಿಂದ ಸ್ಥಿತನಾಗುವೆ. ನಿನ್ನ ತೇಜವು ಸೂರ್ಯ ಮತ್ತು ಅಗ್ನಿಯ ತೇಜವನ್ನು ಅತಿಕ್ರಮಿಸಬಲ್ಲದು. ನಿನ್ನನ್ನು ಗ್ರಹರಲ್ಲಿ ಪ್ರಧಾನವೆಂದು ತಿಳಿಯುವರು. ಸ್ತ್ರೀ ಅಥವಾ ಪುರುಷನು ನೀನು ಸಮ್ಮುಖನಾಗಿದ್ದಾಗ ಪ್ರಯಾಣ ಮಾಡುವವನ ಎಲ್ಲ ಕಾರ್ಯಗಳು ನಿನ್ನ ದೃಷ್ಟಿಯಿಂದ ನಾಶವಾಗಿ ಹೋಗುವುವು. ಸುವ್ರತನೇ, ನೀನು ಉದಯವಾದಾಗಲೇ ಜಗತ್ತಿನಲ್ಲಿ ಮನುಷ್ಯರ ವಿವಾಹಾದಿ ಮಂಗಲ ಕಾರ್ಯಗಳು ನಡೆಯುವುವು. ಎಲ್ಲ ನಂದ ಅಂದರೆ ಪಾಡ್ಯ, ಷಷ್ಠಿ, ಏಕಾದಶಿ ತಿಥಿಗಳು ನಿನ್ನ ಸಂಯೋಗದಿಂದ ಶುಭವಾಗುವುವು. ನಿನ್ನ ಭಕ್ತರು ವೀರ್ಯ ಸಂಪನ್ನ ಹಾಗೂ ಬಹಳಷ್ಟು ಸಂತಾನವುಳ್ಳವರಾಗುವರು. ನೀನು ಸ್ಥಾಪಿಸಿದ ಈ ಶಿವಲಿಂಗವು ಶುಕ್ರೇಶ ಎಂಬ ಹೆಸರಿನಿಂದ ವಿಖ್ಯಾತವಾಗುವುದು. ಈ ಲಿಂಗವನ್ನು ಅರ್ಚಿಸುವವನಿಗೆ ಸಿದ್ಧಿ ಪ್ರಾಪ್ತವಾಗುವುದು. ವರ್ಷವಿಡೀ ನಕ್ತವ್ರತ ಪರಾಯಣರಾಗಿ ಶುಕ್ರವಾರದಂದು ಶುಕ್ರ ರೂಪದಲ್ಲಿ ಸ್ನಾನಾದಿ ಕ್ರಿಯೆಗಳನ್ನು ಮಾಡಿ ಶುಕ್ರೇಶನನ್ನು ಅರ್ಚಿಸುವವರಿಗೆ ಪ್ರಾಪ್ತವಾಗುವ ಫಲವನ್ನು ನನ್ನಿಂದ ಶ್ರವಣಿಸು. ಆ ಮನುಷ್ಯರಲ್ಲಿ ವೀರ್ಯದ ಹೆಚ್ಚಳವಾಗುವುದು. ಅವರ ವೀರ್ಯ ಎಂದೂ ನಿಷ್ಫಲವಾಗಲಾರದು. ಅವರು ಪುತ್ರವಂತರಾಗಿ ಪುರುಷತ್ವದ ಸೌಭಾಗ್ಯದಿಂದ ಸಂಪನ್ನರಾಗುವರು. ಇದರಲ್ಲಿ ಎಳ್ಳಷ್ಟು ಸಂದೇಹವಿಲ್ಲ. ಅವರೆಲ್ಲರೂ ಅನೇಕ ವಿದ್ಯೆಗಳನ್ನು ಬಲ್ಲವರಾಗಿದ್ದು ಸುಖಕ್ಕೆ ಭಾಗಿಯಾಗುವರು. ಹೀಗೆ ವರಪ್ರದಾನ ಮಾಡಿ ಮಹಾದೇವನು ಅದೇ ಲಿಂಗದಲ್ಲಿ ಸೇರಿಕೊಂಡನು. ಆಗ ಭೃಗುನಂದನ ಶುಕ್ರನೂ ಕೂಡ ಪ್ರಸನ್ನತೆಯಿಂದ ತನ್ನ ಸ್ಥಾನಕ್ಕೆ ಹೊರಟು ಹೋದರು. ವ್ಯಾಸರೇ, ಹೀಗೆ ಶುಕ್ರಾಚಾರ್ಯರಿಗೆ ತಮ್ಮ ತಪೋಬಲದಿಂದ ಮೃತ್ಯುಂಜಯ ಎಂಬ ವಿದ್ಯೆಯು ಹೇಗೆ ಪ್ರಾಪ್ತವಾಯಿತೆಂಬ ವೃತ್ತಾಂತವನ್ನು ನಾನು ನಿನ್ನಲ್ಲಿ ವರ್ಣಿಸಿರುವೆನು. ಇನ್ನೇನು ಕೇಳಬೇಕೆಂದು ಬಯಸುವೆ?